ಇದು ಸಮಸ್ತ ಹಿಂದೂ ಧರ್ಮಾಭಿಮಾನಿಗಳಿಗೆ, ಸಮಸ್ತ ಹಿಂದೂ ಸಮಾಜಕ್ಕೆ ಮಾಡ್ತಿರುವಂತ ಅಪಮಾನದ ಸಂಗತಿ ಅಂತೇಳಿ ನನಗಂತೂ ಅನಿಸ್ತಾ ಇದೆ. ಅವರು ಸಾಹಿತಿಗಳು, ಅವರಿಗೆ ನಾವು ಗೌರವ ಕೊಟ್ಟೆ ಕೊಡ್ತೇವೆ. ಆದ್ರೆ ನಿಮಗೆ ಈ ದೇವರಲ್ಲಿ ನಂಬಿಕೆ ಇದೆ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇರೋದಿಲ್ಲ. ಅವರು ವಿಗ್ರಹ ಆರಾಧಕರಲ್ಲ. ಅವರು ವಿಗ್ರಹ ಆರಾಧಕರು ಅಲ್ಲದೆ ಇರೋರ ಜೊತೆ ನಮ್ಮ ಸಂಬಂಧದ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ ದಸರಾ ಸಂದರ್ಭದಲ್ಲಿ ಇಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಸರಾ ಅದರದೇ ಆದಂತ ಮಹತ್ವವನ್ನು ಪಡೆದಿದೆ. ಇದರಲ್ಲಿ ತುಷ್ಟೀಕರಣದ ನೀತಿಗೆ ಇಲ್ಲಿ ಜಾಗ ಇಲ್ಲ. ತುಷ್ಟೀಕರಣದ ನೀತಿ ಎಲ್ಲಿ ತನಕ ಮಾಡ್ತೀರಿ ನೀವು? ನಿಮ್ಮ ಮನೆಗೆ ಕರ್ಕೊಂಡೋಗಿ ಅವರಿಗೆ ಬಾಗಿನ ಸಮರ್ಪಣೆ ಮಾಡಿ, ನಿಮ್ಮಲ್ಲಿರುವಂತ ಏನ್ ಬೇಕಾದ್ರೂ ಕೊಡಿ ಅವರಿಗೆ. ಆದ್ರೆ ಚಾಮುಂಡೇಶ್ವರಿ ವೈಭವದ ಮೆರವಣಿಗೆ ಸಂದರ್ಭದೊಳಗಡೆ ಯಾರಿಗೆ ನಂಬಿಕೆನೇ ಇಲ್ಲ ಅಂತವ್ರ ಬಗ್ಗೆ ನೀವು ಉದ್ಘಾಟನೆಯನ್ನ ಮಾಡಿಸುವಂಥದ್ದು ಇದೊಂದು ದೊಡ್ಡ ಅಪಚಾರ, ರಾಜ್ಯಕ್ಕೆ ಮಾಡಿದಂತ ಅಪಮಾನ, ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ ಅಂತ ಹೇಳಿ ನಾನು ಈ ಸಂದರ್ಭ ಹೇಳ್ತೇನೆ. ಒಂದ್ ಮಾತನ್ನು ಹೇಳಿದ್ದಾರೆ, ಇದು ಹಿಂದೂಗಳ ಆಸ್ತಿ ಅಲ್ಲ ಇದು ಅಂತ ಹೇಳಿ. ಇನ್ಯಾರದ ಆಸ್ತಿ ಇದು? ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೇವತೆ. ಆ ಆರಾಧ್ಯ ದೇವತೆಯ ಸ್ಥಾನ ಏನಿದೆ, ಅವಳು ಬದುಕ್ತಾ ಬಾಳುತ್ತಾ ಇರುವಂತ ಜಾಗ ಯಾವ್ದಿದೆ, ಎಲ್ಲಿ ಕೂತ್ಕೊಂಡು ಆಶೀರ್ವಾದವನ್ನ ಮಾಡ್ತಾ ಇದ್ದಾಳೆ, ಈ ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಹೇಳ್ತಾ ಇದ್ದಾಳೆ. ಅವಳು ಹಿಂದೂ ಸಮಾಜದ ಆಸ್ತಿ ಅಲ್ಲದೆ ಮುಸಲ್ಮಾನರ ಆಸ್ತಿನ ಅವಳು, ಕ್ರಿಶ್ಚಿಯನ್ರ ಆಸ್ತಿನ ಅವಳು? ಚಾಮುಂಡೇಶ್ವರಿ ಅವಳು. ಆ ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೇವತೆ ಅವಳು. ಯಾರಿಗೋ ಮುಸಲ್ಮಾನಿಗೆ ಹಣ ಇಡ್ಲಿಕ್ಕೆ ಆಗೋದಿಲ್ಲ ರೀ. ಪರ್ಯಾಲೋಚನೆಯನ್ನು ಮಾಡಬೇಕಾಗತ್ತೆ ರಾಜ್ಯ ಸರ್ಕಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಇದ್ರೊಳಗಡೆ ಏನೋ ರಾಜಕಾರಣ ಮಾಡ್ತಾ ಇಲ್ಲ, ಆದ್ರೆ ನೀವು ತುಷ್ಟೀಕರಣದ ನೀತಿಯನ್ನು ಅನುಸರಿಸಿ ಚಾಮುಂಡೇಶ್ವರ ವೈಭವಿತವಾದಂಥ ಮೆರವಣಿಗೆಗೆ ನಿಮಗೆ ಯಾರು ಹಿಂದೂಗಳು ಸಿಗಲೇ ಇಲ್ವಾ? ಇದು ಅನೇಕ ಹಿಂದೂಗಳ ಭಾವನೆಗಳಿರುವಂತ ಪ್ರಶ್ನೆಗಳಿವೆ. ವೈಭವಿತವಾದಂತ ಚಾಮುಂಡೇಶ್ವರಿಯ ದಸರಾ ನಡಿಬೇಕು, ವಿಶ್ವವಿಖ್ಯಾತಿ ದಸರಾ ನಡಿಬೇಕು. ನಿಮ್ಮ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಹೊರಟಿದ್ದೀರಲ್ಲ ಕಾಂಗ್ರೆಸ್ಸಿನ ನಾಯಕತ್ವ, ಇದಕ್ಕೆ ಏನ್ ಹೇಳ್ಬೇಕು ನಾವು? ಇದನ್ನ ಸಹಿಸೋದಿಲ್ಲ ಹಿಂದೂ ಸಮಾಜ ಅಂತ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತೇನೆ. ಎಚ್ಚರಿಕೆಯ ಗಂಟೆಯಾಗಿ ತಗೊಳ್ಬೇಕಾಗತ್ತೆ ತಾವು. ಹಿಂದೂ ಸಮಾಜ ಅನೇಕ ಸಂಗತಿಗಳು ಸಹಿಸ್ಕೊಳ್ಳುತ್ತೆ, ನಾವು ಸಹಿಷ್ಣುಗಳೇನೆ, ನಾವು ಸಹಿಷ್ಣುಗಳೇನೆ. ಆದರೆ ಒಂದ್ ಹಂತ ಮೀರಿದ್ರೆ ನೀವು ಏನ್ ಬೇಕಾದ್ರೂ ಮಾಡಿದ್ರು ಜಯಿಸ್ಕೋಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಿ ನೀವು. ನೀವು ಅನುಭವಿಸ್ಬೇಕಾಗತ್ತೆ. ಚಾಮುಂಡೇಶ್ವರಿ ತಾಯಿಗೆ ಚಾಮುಂಡೇಶ್ವರಿ ಬಗ್ಗೆ ನಂಬಿಕೆ ಇರುವಂತ ವ್ಯಕ್ತಿಗಳ ಮೂಲಕ ಉದ್ಘಾಟನೆ ಮಾಡಿಸುವಂಥದ್ದು ಈ ರಾಜ್ಯಕ್ಕೆ ಸಿಗುವಂತ ಗೌರವ, ಈ ದೇಶದ ಹಿಂದೂಗಳಿಗೆ ಸಿಗುವಂತ ಗೌರವ. ಅದನ್ನು ಹೊರತುಪಡಿಸಿ ನೀವೇನಾದ್ರು ಯೋಚನೆ ಮಾಡಿದ್ದೆ ಆದ್ರೆ ನಿಮ್ಮ ಅಧೋಗತಿ ಬಹಳ ದೂರ ಇಲ್ಲ ಅನ್ನೋ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.